ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. Yes IAS YouTube ಚಾನೆಲ್ಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಭಾರತವು ಪ್ರಸ್ತುತ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿದ್ದು ತನ್ನದೇ ಆದ ರಾಷ್ಟ್ರೀಯ ಲಾಂಛನವನ್ನು ಹೊಂದಿರುತ್ತದೆ. ಈ ರಾಷ್ಟ್ರೀಯ ಲಾಂಛನವನ್ನು ಹೊರತುಪಡಿಸಿ ಪ್ರತಿ ರಾಜ್ಯವು ಹಾಗೂ ಕೇಂದ್ರಾಡಳಿತ ಪ್ರದೇಶವು ತನ್ನದೇ ಆದಂತಹ ರಾಜ್ಯದ ಚಿಹ್ನೆಗಳನ್ನು ಹೊಂದಿದೆ. ಉದಾಹರಣೆಗೆ ರಾಜ್ಯ ಪ್ರಾಣಿ, ರಾಜ್ಯ ಪಕ್ಷಿ, ರಾಜ್ಯದ ಮರ, ರಾಜ್ಯದ ಹೂವು ಮುಂತಾದಂಥವುಗಳನ್ನು ಹೊಂದಿದ್ದು, ಇಂದಿನ ಈ ವಿಡಿಯೋದಲ್ಲಿ ಪ್ರತಿ ರಾಜ್ಯವು ಹೊಂದಿರುವ ತನ್ನ ರಾಜ್ಯ ವೃಕ್ಷಗಳ ಬಗ್ಗೆ ತಿಳಿದುಕೊಳ್ಳೋಣ. ಆಂಧ್ರ ಪ್ರದೇಶ ರಾಜ್ಯವು ಬೇವಿನ ಮರವನ್ನು ತನ್ನ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಂಡಿದೆ. ಅದೇ ರೀತಿಯಲ್ಲಿ ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂ ರಾಜ್ಯವು ಹಾಲಾಂಗ್ ಮರವನ್ನು ತನ್ನ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಂಡಿದೆ. ಬಿಹಾರ್ ರಾಜ್ಯವು ಹರಳಿ ಮರವನ್ನು ತನ್ನ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಂಡಿದೆ. ಸಾಲ್ ಮರವು ಛತ್ತೀಸ್ಗಢ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಗೋವಾ ರಾಜ್ಯವು ತೆಂಗಿನ ಮರವನ್ನು ತನ್ನ ರಾಜ್ಯದ ಮರ ಎಂದು ಘೋಷಿಸಿಕೊಂಡಿದೆ. ಗುಜರಾತ್ ಸರ್ಕಾರವು ಆಲದ ಮರವನ್ನು ತನ್ನ ರಾಜ್ಯದ ಮರವೆಂದು ಘೋಷಿಸಿಕೊಂಡಿದೆ. ಹರಿಯಾಣ ರಾಜ್ಯದಲ್ಲಿ ಹರಳಿ ಮರವನ್ನು ತನ್ನ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಡಿಯೋದಾರ್ ಮರವನ್ನು ತನ್ನ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ಸಾಲ್ ಮರವನ್ನು ಜಾರ್ಖಂಡ್ ರಾಜ್ಯವು ತನ್ನ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಂಡಿದೆ. ಕರ್ನಾಟಕ ರಾಜ್ಯದಲ್ಲಿ ಶ್ರೀಗಂಧದ ಮರವನ್ನು ಕರ್ನಾಟಕ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಳ್ಳಲಾಗಿದೆ. ಕೇರಳ ರಾಜ್ಯದಲ್ಲಿ ತೆಂಗಿನ ಮರವನ್ನು ತನ್ನ ಕೇರಳ ರಾಜ್ಯದ ಮರವನ್ನಾಗಿ ಘೋಷಿಸಿಕೊಳ್ಳಲಾಗಿದೆ. ಮಧ್ಯಪ್ರದೇಶದಲ್ಲಿ ಆಲದ ಮರವನ್ನು ಮಧ್ಯಪ್ರದೇಶದ ರಾಜ್ಯದ ಮರ ಎಂದು ಘೋಷಿಸಲಾಗಿದೆ. ಮಹಾರಾಷ್ಟ್ರದಲ್ಲಿ ಮಾವಿನ ಮರವನ್ನು ಮಹಾರಾಷ್ಟ್ರ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಮಣಿಪುರದಲ್ಲಿ ಯುನಿಂಗೌ ಮರ ಎಂಬ ಮರವನ್ನು ಮಣಿಪುರ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಮೇಘಾಲಯದಲ್ಲಿ ಬಿಳಿ ತೇಗದ ಮರವನ್ನು ಮೇಘಾಲಯ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಮಿಜೋರಾಂ ರಾಜ್ಯದಲ್ಲಿ ಐರನ್ ವುಡ್ ಮರವನ್ನು ಘೋಷಿಸಲಾಗಿದೆ. ಹಾಲ್ಡರ್ ಮರವನ್ನು ನಾಗಾಲ್ಯಾಂಡ್ ರಾಜ್ಯದ ಮರವನ್ನಾಗಿ ಘೋಷಿಸಲ್ಪಟ್ಟಿದೆ. ಒಡಿಶಾ ರಾಜ್ಯದಲ್ಲಿ ಅರಳಿ ಮರವನ್ನು ಆ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಪಂಜಾಬ್ ರಾಜ್ಯದ ಮರವು ಭಾರತೀಯ ರೋಸ್ವುಡ್ ಮರವಾಗಿರುತ್ತದೆ. ರಾಜಸ್ಥಾನದಲ್ಲಿ ಕೇಸರಿ ಮರವನ್ನು ರಾಜಸ್ಥಾನದ ಮರವನ್ನಾಗಿ ಘೋಷಿಸಲಾಗಿದೆ. ಸಿಕ್ಕಿಂ ರಾಜ್ಯದಲ್ಲಿ ರೆಡೋಡೆಂಡ್ರಾನ್ ಮರವನ್ನು ಘೋಷಿಸಲಾಗಿದೆ. ತಮಿಳುನಾಡಿನಲ್ಲಿ ತಾಳೆ ಮರವನ್ನು ಆ ರಾಜ್ಯದ ಮರವನ್ನಾಗಿ ಘೋಷಿಸಲ್ಪಟ್ಟಿದೆ. ತೆಲಂಗಾಣ ರಾಜ್ಯದಲ್ಲಿ ಜಮ್ಮಿ ಮರವನ್ನು ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ತ್ರಿಪುರದಲ್ಲಿ ಆಗರ್ ಮರವನ್ನು ತ್ರಿಪುರ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಉತ್ತರ ಪ್ರದೇಶದಲ್ಲಿ ಅಶೋಕ ಮರವನ್ನು ಉತ್ತರ ಪ್ರದೇಶದ ರಾಜ್ಯದ ಮರ ಎಂದು ಘೋಷಿಸಲ್ಪಟ್ಟಿದೆ. ಉತ್ತರಾಖಂಡ್ ರಾಜ್ಯದಲ್ಲಿ ಬುರಾನ್ಸ್ ಮರವನ್ನು ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಅಲ್ಫೋನ್ಸಿಯ ಮರವನ್ನು ಪಶ್ಚಿಮ ಬಂಗಾಳ ರಾಜ್ಯದ ಮರವನ್ನಾಗಿ ಘೋಷಿಸಲಾಗಿದೆ. ಸ್ನೇಹಿತರೆ, ಹೀಗೆ ಆಯಾ ರಾಜ್ಯದ ಪ್ರತಿಯೊಂದು ರಾಜ್ಯವು ತನ್ನ ರಾಜ್ಯದ ಮತ್ತು ಹವಾಮಾನಕ್ಕೆ ತಕ್ಕಂತಹ ಆ ಪ್ರದೇಶದಲ್ಲಿ ಬೆಳೆಯುವ ಮರಗಳನ್ನು ಆಯಾ ರಾಜ್ಯದ ಮರಗಳನ್ನಾಗಿ ಘೋಷಿಸಿಕೊಂಡಿವೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.